ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, ಇಂದು ಈಚರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು ಮಾಡಲ್ ರೀ.
ಹದಿನೇಳು.
ಹೌದು.
ಓನರ್ ಅಣ್ಣ?
ಓನರ್ ಸೆಕೆಂಡ್ ಓನರ್ ನೋಡ್ರಿ ನಾವು.
ಇದು ಗಾಡಿದ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದಾವೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಐತ್ರಿ, ಮೊನ್ನೆ ಮಾಡಿಸಿದ್ವಿ ಒಂದು ನಾಲ್ಕು ಲಕ್ಷ, ಇನ್ನೂ ಒಂದು ಎರಡೂವರೆ ಮೂರು ಲಕ್ಷ ಚಿಲ್ಲರೆ ಇರ್ಬೋದು.
ಹ್ಞೂ
ನಾವು ಚೆಕ್ ಮಾಡಿಸಿಲ್ಲ, ಕಂತ ಅಂತ ಏನು ಡ್ಯೂ ಆಗಿಲ್ಲ.
ಹ್ಞೂ ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ. ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ನಾಲ್ಕು ಸಾವಿರ ಕಿಲೋಮೀಟರ್ ಆಯ್ತು.
ಟೈರ್ಗಳನ್ನ?
ಟೈರು ಮುಂದ ಸೀಲ್ ಟೈರ್ ಅಣ್ಣ, ಹಾಕಿ ಒಂದು ವಾರ ಆಗ್ಯಾವ.
ಹ್ಞೂ
ಹಿಂದಲ್ ಟೈರು ಸ್ವಲ್ಪ ಮಾಮೂಲಿ ಅದಾವ. ಆಮೇಲೆ ಸ್ಟೆಪ್ನಿ ಸೀಲ್ ಟೈರ್ ಐತೆ, ತಂದು ಹೊಸ ಟೈರ್ ಹಾಕಿಂದ ಅಸಲು ಫಿಟ್ಟೆ ಮಾಡಿಲ್ಲ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಹೊಸ ಗಾಡಿನ ಅದೇನು ರನ್ ಆಗಿಲ್ಲ, ದುಡ್ದೇ ಇಲ್ಲ.
ಹಾಂ
ಗಾಡಿ ಮೆತ್ತಗಂಗ್ ದುಡಿದ್ರ ಕಂಡೀಷನ್ ಇರಲ್ಲ.
ಹ್ಞೂ ಹ್ಞೂ
ಆ, ಗಾಡಿ ಅಸಲು ಏನ್ರಿ ಬರೇ ಆ, ಇದು ಹದಿನೇಳು ಅಂದ್ರೆ ಮೂರು ಆರು ಏಳು ವರ್ಷ ಗಾಡಿ ರನ್ ಆಗಿಲ್ಲ. ಬರೀ ನಾವೇನ್ ಸಪ್ಲೈಸ್ ಅಂಗಡಿ ಹೊಡ್ದಾರ.
ಹಾಂ ಹಾಂ
ಹಾ, ಈಗ ಸ್ವಲ್ಪ ಏನೋ ಸಪ್ಲೈಸ್ ಅಂಗಡಿ ಎಲ್ಲ ಕೆಲ್ಸ ಏನಿಲ್ದಂಗ ಆಯ್ತಲ್ಲ, ಬರೀ ಕಲ್ಯಾಣ ಮಂಟಪಗಳು ಆಗ್ಬಿಟ್ಟವಲ್ರಿ.
ಹಾಂ ಹಾಂ
ಆ ಸಾಮಾನುಗಳು ಬರೀ ಅಲ್ಲೇ ಸಿಗ್ತಾವ. ಏನಿದ್ರು ಬರೀ ಇವು ಡಿಸೈನ್ ಮಾಡೋ ಅಷ್ಟೇ ತಗೊಳಕ, ಅದಕ್ಕೆ ನಾವು ಕೊಟ್ಬಿಟ್ವಿ ಗಾಡಿ ಕೊಡಕತ್ತಾರ.
ಫೋರ್ ವೀಲರ್ ಇದು?
ಹೇಳ್ರಿ.
ಫೋರ್ ವೀಲರಾ?
ಸೌಜರ್ ಅಲ್ರಿ, ಸಪ್ಲೈರ್ಸ್ ಸಪ್ಲೈರ್ಸ್ ಇವು ಮೆದುಳು ಪೆಂಡಲ್ ಸಾಮಾನು ಅವು ಹಾಕ್ತವಲ್ಲ ಹಾಕ್ತಾವಲ್ಲ.
ಅಲ್ಲ, ಫೋರ್ ವೀಲರ್ ಇದು ಗಾಡಿ?
ಹಾ, four wheeler four wheeler.
Location ಗಾಡಿಯಲ್ಲಿ ಬರ್ತದೆ?
ಇದು ಸರ್ ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಜಿಲ್ಲೆನಾ?
ಹಾ, ಕೊಪ್ಪಳ ಜಿಲ್ಲಾ, ಕಾರಟಗಿ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಬಂದ್ಬಿಟ್ಟು ಸರ್ ಎಂಟು ಲಕ್ಷ ಹೇಳಿವಿ ನೋಡ್ರಿ.
ಎಂಟು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಬನ್ನಿ ಸರ್, ಗಾಡಿ ನೋಡಿದ್ರೆ ಸರ್ ಮಾತಾಡಕ್ ಬರುತ್ತೆ ಸರ್. ಗಾಡಿ ನೋಡ್ರಿ, ಕಂಡೀಷನ್ ಹೆಂಗೈತೆ ಅಂತ ಗಾಡಿ ನೋಡಿದ್ರೆ.
ಹ್ಞೂ ಹ್ಞೂ
ಹಾ, ಮುಂದೆ ನಿಂತು ಗಾಡಿ ನೋಡಿ.
ಈಗ ಎಂಟು ಲಕ್ಷ ಹೇಳ್ತಿದ್ದೀರಾ?
ಹಾ, ಎಂಟು ಲಕ್ಷ ಹೇಳಿದೆ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಕೊಡ್ತೀನಿ ಸರ್.
Thank you ಅಣ್ಣ.
ಓಕೆ.